Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಹಬ್ಬದ ದಿನದ ವೀಡಿಯೋ. ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕಸ ಗುಡಿಸಿ ಕ್ಲೀನ್ ಮಾಡ್ಕೋತಿದ್ದೆ. ಒಂದೆರಡು ದಿನ ಇದೆ ನನಗೇನೆ ಸ್ವಲ್ಪ ಕ್ಲೀನ್ ಮಾಡಿದ್ದೆ, ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಫುಲ್ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಸೊ ಅದಕ್ಕೋಸ್ಕರ ಈ ಸರಿ ಏನು ಕ್ಲೀನ್ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ ಅಷ್ಟೇ. ಏನಿಲ್ಲ ಅಂದ್ರೂ ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದಿದ್ದೆ. ಸ್ವಲ್ಪ ಬೇಗನೆ ಮನೆಯೆಲ್ಲ ಒರೆಸ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಬೇಗ ಪೂಜೆ ಮಾಡಿಬಿಡೋಣ ಅಂತ. ಯಾಕಂದರೆ ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಊರಿಗೆ ಹೋಗಬೇಕಿತ್ತು, ಕಿರಣ್ ಅವ್ರ ಊರಿಗೆ ಹೋಗಬೇಕು, ಅಲ್ಲಿ ಹಬ್ಬ ಆಚರಿಸ್ತೀವಿ ಈ ಸರಿ. ಅದಕ್ಕೆ ಅಂತ ಇಲ್ಲೇನು ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡೋಕ್ಕೋಗಲ್ಲ, ಸಿಂಪಲ್ಲಾಗಿ ಪೂಜೆ ಒಂದು ಮುಗಿಸ್ತೀನಿ ಅಷ್ಟೇ. ಅದಕ್ಕೆ ಅಂತ ಸ್ವಲ್ಪ ಬೇಗ ಮನೆಯೆಲ್ಲ ಒರೆಸ್ಕೊಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೋತಿದ್ದೆ. ಹಾಗೆ ಮನೆಯೆಲ್ಲ ಒರೆಸಿದಾದ ತಕ್ಷಣವೇ ಸ್ನಾನಕ್ಕೆ ಹೋಗ್ಬಿಡೋಣ ಅಂತೇಳಿ ರೆಡಿ ಆದೆ. ಸೋಲಾರ್ ನೀರು, ಸೊ ಮಳೆ ಇರೋದ್ರಿಂದ ಬಿಸಿನೀರೇನು ಜಾಸ್ತಿ ಬರ್ತಿತ್ತಿಲ್ಲ, ಆದರೂ ಸ್ವಲ್ಪ ಬೇಗನೆ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಬೇಕಲ್ಲ ಅಂತೇಳಿ ಬೇಗ ಸ್ನಾನ ಮಾಡಿಕೊಂಡು ಬೇಗ ರೆಡಿಯಾಗಿ ಬಂದು ಪೂಜೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಈ ಗೌರಿ ಹಬ್ಬಕ್ಕೆ ಮೇಯ್ನು ಹೊಸ್ಲು ಪೂಜೆ ಮಾಡಬೇಕು. ನಾನು ಅಷ್ಟೇ ಫಸ್ಟು ಹೊಸ್ಲೆಲ್ಲ ಕ್ಲೀನ್ ಮಾಡಿ ಬಿಟ್ಕೊಂಡಿದ್ದೆ. ಬೇಗ ರಂಗೋಲಿ ಎಲ್ಲ ಬಿಡಿಸಿ ಪೂಜೆ ಮಾಡೋಣ ಅಂತ ರೆಡಿಯಾಗಿದ್ದೆ. ನೈಟೇ ನಾನು ಬಾಗಿಲೆಲ್ಲ ಸಾರಿಸಿ ಮುಂದೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ರಂಗೋಲಿ ಬಿಡಿಸಿದ್ದೆ. ಮತ್ತು ಬೆಳಗ್ಗೆ ಎದ್ದು ಇನ್ನೊಂದು ಸರಿ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಡಿಸಿ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೋತಿದ್ದೆ. ನಾನಿಲ್ಲಿ ಪೂಜೆ ಮಾಡಬೇಕಾದ್ರೆ ಫುಲ್ ರೆಕಾರ್ಡಿಂಗ್ ಮಾಡಬೇಕು ಅಂತ ಫೋನ್ನ ಟ್ರೈಪೋಡ್ ಸ್ಟ್ಯಾಂಡಿಗೆ ಫಿಟ್ ಮಾಡಿದ್ದೆ. ಕಿರಣ್ ಅವ್ರನ್ನ ಏಳ್ಸಿದ್ರೆ ಸುಮ್ಮನೆ ಅವ್ರಿಗೂ ಯಾಕೆ ನಿದ್ದೆಗೆಡ್ಸೋದು ಅಂತೇಳಿ ಸ್ಟ್ಯಾಂಡಿಗೆ ಹಾಕಿದ್ದೆ. ಆ ಸ್ಟ್ಯಾಂಡು ಒಂದು ಕಡೆ ಬೆಂಡಾಗ್ಬಿಟ್ಟು ಅರ್ಧಂಬರ್ಧ ಅಷ್ಟೇ ವೀಡಿಯೋ ಕಾಣಿಸ್ತಿದೆ, ಫುಲ್ ಕೆಳಗಡೆ ಫುಲ್ ಬೆಂಡಾಗ್ಬಿಟ್ಟಿತ್ತು. ನಾನು ಪೂಜೆ ಮಾಡೋದೆಲ್ಲ ಅಷ್ಟು ಕಂಪ್ಲೀಟಾಗಿ ಕಾಣಿಸೇ ಇಲ್ಲ ವೀಡಿಯೋದಲ್ಲಿ, ಸ್ವಲ್ಪನೇ ಕಾಣಿಸಿತ್ತು.
ಇರಲಿ ಪರವಾಗಿಲ್ಲ ಅಂತ ಅದರಲ್ಲೇ ಸ್ಕಿಪ್ ಮಾಡಿ ಸ್ವಲ್ಪ ವಿಡಿಯೋ ಮಾತ್ರ ಆ್ಯಡ್ ಮಾಡಿದ್ದೀನಿ. ನಾನಿಲ್ಲಿ ಹೊಸ್ಲಿಗೆ ಸಿಂಪಲ್ಲಾಗಿರೋ ಒಂದು ರಂಗೋಲಿ ಡಿಸೈನ್ನ ಬಿಟ್ಬಿಟ್ಟು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಿದ್ದೆ. ಫಸ್ಟ್ ಇಲ್ಲಿ ರಂಗೋಲಿ ಬಿಡಿಸಿ, ಅದಾದಮೇಲೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ, ಹೊಸ್ಲಿಗೆಲ್ಲ ಹೂ ಇಟ್ಟು ದೀಪ ಕಚ್ಚಿಡ್ತೀನಿ. ಅದಾದಮೇಲೆ ನಾನು ಗಣಪತಿನೂ ರೆಡಿ ಮಾಡಿಟ್ಕೊಂಡಿದ್ದೆ. ಸಗಣಿಯಿಂದ ಗಣಪತಿ ಮಾಡಿ ಅದಕ್ಕೆ 11 ಗರಿಕೆನ ಸಿಕ್ಕಿಸಿ ಅದಕ್ಕೂ ಪೂಜೆ ಮಾಡ್ತೀನಿ. ಈ ಗೌರಿ ಹಬ್ಬಕ್ಕೆ ಮೇಯ್ನು ಹೊಸ್ಲು ಪೂಜೆನೇ ಅಂತ ಹೇಳ್ತಾರೆ. ಇಲ್ಲಿ ಹೊಸ್ಲು ಪೂಜೆ ಎಲ್ಲ ಮಾಡಿ ಫಸ್ಟು, ಅದಾದಮೇಲೆ ಒಳಗಡೆ ಕಳಸಕ್ಕೆ ಮತ್ತು ಫೋಟೋಗೆಲ್ಲ ಪೂಜೆ ಮಾಡ್ಕೋಬೇಕು. ಅದಕ್ಕೆ ಅಂತ ನಾನು ಫಸ್ಟ್ ಇಲ್ಲಿ ಬೆಳಗ್ಗೆನೇ ಹೊಸ್ಲು ಪೂಜೆ ಮಾಡ್ಕೋತಿದ್ದೀನಿ. ನಾವು ಚಿಕ್ಕವರಿದ್ದಾಗೆಲ್ಲ ಈ ಗೌರಿ ಹಬ್ಬ ಬಂತು ಅಂದರೆ ಸಾಕು, ಫುಲ್ ಚೆನ್ನಾಗಿ ಲಂಗ ದಾವಣಿ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ದೇವಸ್ಥಾನಗಳಿಗೆಲ್ಲ ಹೋಗ್ಬಿಟ್ಟು ತಿರುಗಾಡ್ತಾ ಇದ್ವಿ. ಆವಾಗ ಅಂದರೆ ಅಮ್ಮ ಅವರೆಲ್ಲ ಇರ್ತಿದ್ರಲ್ಲ, ಅವರೇ ಎಲ್ಲ ಪೂಜೆ ಎಲ್ಲ ಮಾಡ್ಕೋತಿದ್ರು. ಇವಾಗ ನಮ್ಮದೇ ಆದ ಜವಾಬ್ದಾರಿ ಇರೋದ್ರಿಂದ ನಾವೇ ಬೇಗ ಎದ್ದು ಪೂಜೆ ಎಲ್ಲ ಮಾಡಬೇಕು. ನೋಡಿ, ನಾನಿವಾಗ ಹೊಸ್ಲಿಗೆಲ್ಲ ದೀಪ ಎಲ್ಲ ಹಚ್ಚಿಟ್ಟು ಗಣಪತಿಗೆ ಹೂವು ಮುಡಿಸಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆಗೆ ರೆಡಿ ಮಾಡ್ಕೋತೀನಿ. ನಾವು ಮನೇಲಿ ಏನೇ ಒಂದು ಪೂಜೆ ಮಾಡೋದಾದ್ರೂ ಈ ಥರ ಗಣಪತಿನ ಮಾಡೇ ಮಾಡ್ತೀವಿ. ಫೈನಲಿ ನೋಡಿ, ನಾನು ಈ ಥರ ಪೂಜೆ ಮಾಡಿದೆ. ವಿಡಿಯೋ ಕರೆಕ್ಟಾಗಿ ಆಗಿತ್ತಿಲ್ಲ, ಸೊ ಅದಕ್ಕೋಸ್ಕರ ನಾನು ಮತ್ತೆ ರಿಪೀಟ್ ವೀಡಿಯೋ ಮಾಡಿದೆ. ಅದಾದಮೇಲೆ ನಾನಿಲ್ಲಿ ಸ್ಟವ್ಗೂ ಪೂಜೆ ಮಾಡ್ಕೋತಿದ್ದೀನಿ. ನಾನು ಯಾವುದೇ ಹಬ್ಬಕ್ಕಾದ್ರೂ ಒಲೆ ಎಲ್ಲ ನೀಟಾಗಿ ಒರೆಸಿ ಅದಕ್ಕೂ ಪೂಜೆ ಮಾಡಿಯೇ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋದು. ಅದಕ್ಕೆ ಅಂತ ಫುಲ್ ನೀಟಾಗೆಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋತೀನಿ. ನಾವು ನೈವೇದ್ಯ ಎಲ್ಲ ಮಾಡೋದಕ್ಕಿಂತ ಮುಂಚೆ ಸ್ಟವ್ನೆಲ್ಲ ನೀಟಾಗಿ ಒರೆಸಿ ಈ ಥರ ಪೂಜೆ ಮಾಡ್ಕೋಬೇಕು. ಪ್ರತಿನಿತ್ಯನೂ ಪೂಜೆ ಮಾಡ್ತಾರೆ ಹಳ್ಳಿ ಕಡೆ ಎಲ್ಲ. ಆದರೆ ನಾವು ಈ ಥರ ಹಬ್ಬ ಹರಿದಿನಗಳಿಗೆ ಮಾತ್ರನೇ ಈ ಥರ ಸ್ಟವ್ಗೆ ಪೂಜೆ ಮಾಡೋದು. ಗಂಧ ಎಲ್ಲ ಹಚ್ಚಿದಾದ ತಕ್ಷಣವೇ ಅರಿಶಿನ ಕುಂಕುಮನ ಇಟ್ಕೋತಿದ್ದೀನಿ. ಈ ಗೌರಿ ಗಣೇಶ ಹಬ್ಬ ನಮ್ಮ ನಕ್ಷನಿಗೆ ಮೊದಲನೇ ಹಬ್ಬ, ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇಲ್ಲಿ ಪೂಜೆ ಎಲ್ಲ ಮಾಡಿದ್ದಾದ ತಕ್ಷಣವೇ ನಾವಿಲ್ಲಿಂದ ಊರಿಗೆ ಹೊರಡ್ತೀವಿ. ಏನಿಲ್ಲ ಅಂದ್ರೂ ಒಂದು 9:30 ಹಂಗಾದರೂ ಹೊರಡಬೇಕು. ನಾವು ಊರಿಗೆ ಹೋಗೋಷ್ಟೊತ್ತಿಗೆ 11 ಗಂಟೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಪೂಜೆ ಮಾಡ್ತಿದ್ದೀನಿ. ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಏನೂ ಮಾಡ್ತಿಲ್ಲ, ಸ್ವಲ್ಪ ಹಾಗೆ ಬಾಳೆಹಣ್ಣು ಪ್ರಸಾದ ಮಾಡಿರ್ತಿದ್ದೀನಿ. ಬಾಳೆಹಣ್ಣು, ಜೇನುತುಪ್ಪ, ಸಕ್ಕರೆ, ಸ್ವಲ್ಪ ಹಾಲು, ಅವಲಕ್ಕಿ ಎಲ್ಲ ಹಾಕ್ಬಿಟ್ಟು ಒಂದು ಚಿಕ್ಕ ಬೌಲಲ್ಲಿ ಆಗೋಷ್ಟು ನೈವೇದ್ಯಕ್ಕೆ ಇಡ್ತಿದ್ದೀನಿ ಅಷ್ಟೇ. ಯಾಕಂದರೆ ಊರಿಗೆ ಹೋಗ್ತಿದ್ದೀವಲ್ಲ, ಹಾಗೆ ಏನಾದರೂ ಇಲ್ಲಿ ಮಾಡಿದ್ರೂ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಏನೂ ಮಾಡ್ತಿಲ್ಲ ನಾನು. ಇವಾಗ ಸ್ಟವ್ಗೆ ಹೂವೆಲ್ಲ ಮುಡಿಸಿ ಗಂಧದ ಕಡ್ಡಿ ಎಲ್ಲ ಬೆಳಗಿ ಮಂಗಳಾರತಿ ಮಾಡ್ತಿದ್ದೀನಿ.
ಇವಾಗಷ್ಟೇ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದ ತಕ್ಷಣವೇ ಸ್ಟವ್ ಹಚ್ಚಿ ಹಾಲನ್ನ ಕಾಯೋಕ್ಕಿಡ್ತೀನಿ. ನಾನಿಲ್ಲಿ ದೇವ್ರ ಪಾತ್ರೆ ಎಲ್ಲನೂ ರಾತ್ರಿಯೇ ತೊಳೆದು ರೆಡಿ ಮಾಡಿಟ್ಕೊಂಡಿದ್ದೆ. ಅದಕ್ಕೆ ಪೂಜೆ ಮಾಡೋದು ಏನೂ ಲೇಟ್ ಆಗಲಿಲ್ಲ, ಸ್ವಲ್ಪ ಬೇಗನೆ ಪೂಜೆ ಮಾಡಿದೆ. ನೋಡಿ, ನಾನು ನೈಟೇ ರಂಗೋಲಿ ಎಲ್ಲ ಬಿಟ್ಟಿದ್ದೆ ಅಂತ ಹೇಳಿದೆ ನಿಮಗೆ. ಹಾಗೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಿದ್ದೆ. ಇನ್ನೂ ಟೈಮೇನಾಗಿತ್ತಿಲ್ಲ, ಒಂದು 6:30 ಆಗಿತ್ತು ಅನಿಸುತ್ತೆ. 7 ಗಂಟೆ ಒಳಗಡೆನೆ ಪೂಜೆ ಎಲ್ಲ ಮುಗಿಸ್ಕೊಬಿಡೋಣ, ಒಂದು 6:30 6:45 ಹಂಗೆ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೆ. ನಾನಿಲ್ಲಿ ದೇವರಿಗೆ ದೀಪನೂ ಹಚ್ಚಾಗಿತ್ತು. ಹಾಗೆ ಇಲ್ಲಿ ಬಾಗ್ನ ಸೆಟ್ಟು ಇಟ್ಟಿದ್ದೆ, ಮತ್ತು ಗೌರಿಗೆ ಮಡ್ಲಕ್ಕಿನೂ ತುಂಬಿಟ್ಟಿದ್ದೆ. ಇನ್ನೂ ಮಂಗಳಾರತಿ ಏನೂ ಮಾಡಿದ್ದಿಲ್ಲ. ನೈವೇದ್ಯಕ್ಕೆ ಬಾಳೆಹಣ್ಣು ಪ್ರಸಾದನೂ ರೆಡಿ ಮಾಡಿಟ್ಕೊಂಡಿದ್ದೆ. ಫಸ್ಟ್ ಇಲ್ಲಿ ದೀಪ ಎಲ್ಲ ಹಚ್ಚಿದಾದ ತಕ್ಷಣವೇ ನಾನಿಲ್ಲಿ ಗಂಧದ ಕಡ್ಡಿ ಎಲ್ಲ ಬೆಳಗಿ ಮಂಗಳಾರತಿ ಮಾಡೋದಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ನಾನು ಎದ್ದು ಸ್ನಾನ ಎಲ್ಲ ಮಾಡಿ, ಹೊಸ್ಲು ಪೂಜೆ ಮಾಡಿ, ಸ್ಟವ್ ಪೂಜೆ ಮಾಡಿ, ದೇವ್ರಿಗೆಲ್ಲ ಪೂಜೆ ಮಾಡಿದ್ರೂ ಇನ್ನೂ ಅಪ್ಪ ಮಗಳು ಮಾತ್ರ ಎದ್ದಿತ್ತಿಲ್ಲ. ನಂದು ಪೂಜೆ ಎಲ್ಲ ಆಗಲಿ, ಅವ್ರು ಬೇಗ ಎದ್ದು ರೆಡಿ ಆಗ್ತಾರೆ ಅಂತ ಹೇಳಿ ಹೇಳ್ಸಿತ್ತಿಲ್ಲ ನಾನು. ನನ್ನ ಪೂಜೆ ಎಲ್ಲ ಆದ ತಕ್ಷಣವೇ ಬೇಗ ನಕ್ಷಂಗೂ ಸ್ನಾನ ಮಾಡಿಸಿ ರೆಡಿ ಮಾಡಿಬಿಡಬೇಕು. ನಾನಿಲ್ಲಿ ದೇವರಿಗೆ ಮಂಗಳಾರತಿ ಎಲ್ಲ ಮಾಡಾಯಿತು. ಅದಾದಮೇಲೆ ದೇವರಿಗೆ ನೈವೇದ್ಯ ಎಲ್ಲನೂ ತೋರಿಸಿ ಅಪ್ಪ ಮಗಳನ್ನ ಏಳಿಸ್ಬೇಕು, ನಕ್ಷಂಗೆಲ್ಲ ಸ್ನಾನ ಎಲ್ಲ ಮಾಡಿಸ್ಬೇಕು. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋದಿದೆ. ನಾವಿವಾಗ ಊರಿಗೆ ಹೋದರೆ ಒಂದು 3-4 ಡೇಸ್ ಅಲ್ಲೇ ಇರಬೇಕು, ಹಬ್ಬ ಎಲ್ಲ ಮುಗಿಸ್ಕೊಂಡೇ ಬರೋದು. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗ ರೆಡಿ ಆಗಬೇಕು. ಅದಕ್ಕೆ ಏಳ್ಸೋಣ ಅವ್ರನ್ನ ಅಂತ ಹೇಳಿ ಏಳ್ಸೋಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಇವಾಗ ಎದ್ಬಿಟ್ಟು ಕೂತಿದ್ದಾರೆ. ನಾನಲ್ಲಿ ದೇವರಿಗೆ ಮಂಗಳಾರತಿ ಮಾಡ್ತಿದ್ರೆ ಆ ಸೌಂಡ್ಗೆ ಎದ್ಬಿಟ್ಟು ಅಪ್ಪ ಮತ್ತು ಮಗಳು ಅವ್ರದ್ದು ಗಿಲ್ಕಿ ಹಿಡ್ಕೊಂಡು ಎಲ್ಲ ಆಡಿಸ್ತಿದ್ರು. ನಾನು ಪೂಜೆ ಅಲ್ಲಿ ಮಾಡ್ತಿದ್ರೆ ಇವರಿಬ್ಬರು ಗಿಲ್ಕಿಲಿ ಪೂಜೆ ಮಾಡ್ತಿದ್ರು. ನಕ್ಷನ್ ಅದಕ್ಕೆ ಕೇಳ್ತಿದ್ದೆ, ಸ್ನಾನ ಆಗಿಲ್ವಲ್ಲ, ಬೇಗ ಸ್ನಾನ ಮಾಡು ನಡಿ ಅಂತ. ಅವ್ರ ಮೇಡಮ್ ಅವ್ರು ಇವಾಗ ಎದ್ದು ಆಕಳಿಸ್ತಾ ಇದ್ದರು, ಇನ್ನೂ ಹಾಲೇನು ಕುಡ್ದಿಲ್ಲ ಅವರು. ನಕ್ಷಂಗೂ ಬೇಗ ಎಣ್ಣೆ ಮಸಾಜ್ ಎಲ್ಲ ಮಾಡಿ ಅವಳನ್ನೂ ರೆಡಿ ಮಾಡಿ ಕರ್ಕೊಂಡು ಹೋಗಬೇಕು. ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ, 9 ಗಂಟೆ ಆಗೇ ಹೋಯಿತು. ನೋಡಿ, ಪೂಜೆ ಮಾಡಿರೋದು ತೋರಿಸ್ತಿದ್ದೀನಿ ಇನ್ನೊಂದು ಸರಿ. ಫೈನಲಿ ಅವ್ರ ಅಪ್ಪ ಮಗಳು ಇಬ್ಬರು ಸ್ನಾನ ಎಲ್ಲ ಮಾಡಾಯಿತು. ಸ್ನಾನ ಎಲ್ಲ ಮಾಡಾದ ತಕ್ಷಣವೇ ನಾವು ಹೊರಟ್ವಿ. ಹಾಗೆ ಸ್ವಲ್ಪ ಮನೆಗೆ ಹೂವೆಲ್ಲ ತಗೊಂಡೋಗೋದಿತ್ತು, ಮಾರ್ಕೆಟ್ಗೆ ಹೋಗಿ ಹೂವೆಲ್ಲ ತಗೊಂಡು ಇವಾಗ ಹೊರಟ್ವಿ. ಹಾಗೆ ನಾವಿರೋ ಪಕ್ಕದಲ್ಲೇ ಒಂದು ಶನೇಶ್ವರನ ದೇವಸ್ಥಾನ ಇದೆ. ಅಲ್ಲಿ ಮಾತ್ರ ತುಂಬ ಗ್ರ್ಯಾಂಡಾಗಿ ಪೂಜೆ ಆಗುತ್ತೆ. ಹೇಗಿದ್ರು ಹಬ್ಬ ಅಲ್ವಾ, ಹೋಗಿ ಅಲ್ಲೂ ಗಂಧದ ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದೆ. ಹ್ಞೂ ಸರಿ ಆಯಿತು ಹೋಗೋಣ ಅಂತ ಹೇಳಿ ಹೋಗ್ತಿದ್ವಿ.
ಇವಾಗಷ್ಟೇ ಹೋಗ್ತಾ ಅಲ್ಲೇ ಪೆಟ್ರೋಲ್ ಹಾಕಿಸ್ಕೊಂಡು ದೇವಸ್ಥಾನಕ್ಕೂ ಹೋಗಬೇಕು. ನಕ್ಷಂಗಂತೂ ಫುಲ್ ನಿದ್ದೆ ಬಂದ್ಬಿಟ್ಟಿದೆ. ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿದ್ಲಲ್ಲ, ಸೊ ಅದಕ್ಕೋಸ್ಕರ ಫುಲ್ಲು ನಿದ್ದೆ. ಹಾಗೆ ತಿಂಡಿನೂ ಏನೂ ಮಾಡಿಲ್ಲ ನಾವಿನ್ನೂ. ಅಲ್ಲಿ ತಿಂಡಿ ಎಲ್ಲ ರೆಡಿ ಮಾಡಿದ್ದೀವಿ, ಬನ್ನಿ ಒಟ್ಟಿಗೆ ತಿಂಡಿ ತಿನ್ನೋಣ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೋಗೋಣ ಅಂತೇಳಿ ಹೋಗ್ತಿದ್ವಿ. ಇವಾಗ ಇಲ್ಲೇ ಗಾಡಿನ ಪಾರ್ಕ್ ಮಾಡಿ ಹಾಗೆ ದೇವ್ರಿಗೆ ಕೈ ಮುಗಿದು ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ ದೇವಸ್ಥಾನದೊಳಗೆ ಹೋಗ್ತಿದ್ವಿ. ಇದು ಶನೇಶ್ವರ ದೇವಸ್ಥಾನ ನೋಡಿ. ದೇವ್ರಿಗೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಮಾತ್ರ. ಈ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಹಿಂದಿನ ದಿನ ನೈಟು ತುಂಬ ಗ್ರ್ಯಾಂಡಾಗಿ ಪೂಜೆ ಆಗುತ್ತೆ. ಹಾಗೆ ಪ್ರಸಾದ ವಿನಿಯೋಗನೂ ಆಗುತ್ತೆ. ನಮ್ಮನೆ ಹತ್ರನೇ ಈ ದೇವಸ್ಥಾನ ಇರೋದ್ರಿಂದ ನಾನು ಅಮಾವಾಸ್ಯೆ ಪೂಜೆಗೆಲ್ಲ ಹೋಗ್ತಿರ್ತೀನಿ. ಹಾಗೆ ದೇವಸ್ಥಾನಕ್ಕೆ ಬಂದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಹೋಗಬೇಕು. ಅದಕ್ಕೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವರಿಗೆಲ್ಲ ಕೈ ಮುಗಿದು ಊರ ಕಡೆಗೆ ಹೊರಟ್ವಿ. ಆಲ್ರೆಡಿ ಟೈಮಾಗಿ ಹೋಗಿತ್ತು, ಅದಕ್ಕೆ ಅಂತ ಸ್ವಲ್ಪ ಬೇಗನೆ ಹೋಗ್ತಿದ್ದೀವಿ. ಯಾಕಂದರೆ ಸಖತ್ ಹೊಟ್ಟೆನೂ ಹಶ್ವಾಗಿತ್ತು. ಹೋಗ್ತಾ ಏನಾದರೂ ತಿನ್ಕೊಂಡು ಹೋದರೆ ಅಲ್ಲಿ ಹಬ್ದೂಟ ಮಿಸ್ ಆಗಿಬಿಡುತ್ತೆ. ಅದಕ್ಕೆ ಏನೂ ತಿಂದಲೇ ಖಾಲಿ ಹೊಟ್ಟೆಲಿ ಹೊಟ್ಟೆ ಹಶ್ಕೊಂಡೇ ಹೋದ್ವಿ. ಹಾಗೆ ಒಂದು ಊರಲ್ಲಿ ಸ್ಟಾಪ್ ಕೊಟ್ವಿ, ನಿಧಿಗೆ ಕೇಕ್ ಇಲ್ಲ ಅಂದರೆ ಚಿಪ್ಸ್ ಏನಾದರೂ ತಗೊಳ್ಳೋಣ ಅಂತ. ಅದನ್ನು ತಗೊಂಡು ಹೊರಟ್ವಿ. ನಮ್ಮ ಈ ಹಾಸನ ಕಡೆ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹೋಗ್ತಾ ಹೋಗ್ತಾ ಸಕಲೇಶ್ಪುರದ ಹತ್ತತ್ರ ಹೋಗ್ತಾ ಹೋಗ್ತಾ ಎಂಥ ಮಳೆ ಇತ್ತು ಅಂದರೆ, ಅಲ್ಲಿ ಹುಯ್ತಿರೋ ಮಳೆಗೆ ಗದ್ದೆ ಎಲ್ಲ ಫುಲ್ಲು ನೀರಲ್ಲೇ ಮುಚ್ಚೋಗ್ಬಿಟ್ಟಿತ್ತು. ನೋಡಿ ತೋರಿಸ್ತೀನಿ, ಆ ಫುಲ್ಲು ತುದಿವರೆಗೂ ಫುಲ್ಲು ನೀರೇ ಕಾಣಿಸ್ತಿದೆ. ಅದನ್ನ ನೋಡಿ ಖುಷಿ ತಡೆಯೋಗ್ದಲ್ಲೇ ವೀಡಿಯೋ ಮಾಡ್ತಿದ್ದೆ. ಮತ್ತು ಈ ಕಡೆ ತಿರುಗಿದ್ರು ಅಷ್ಟೇ, ನಾನು ಎಲ್ಲಿ ತನಕ ಕಣ್ಣು ನೋಡ್ತಿದ್ದೀನಿ ಅಲ್ಲಿವರೆಗೂ ಬರೀ ನೀರೇ ಕಾಣಿಸ್ತಿತ್ತು. ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ ಈ ಸೇತುವೆ ಮೇಲೆ. ಕಳೆದ ಸರಿ ನಾವು ಮಲ್ಲಳ್ಳಿ ಫಾಲ್ಸ್ಗೆ ಟ್ರಿಪ್ಗೆ ಹೋಗ್ಬೇಕಾದ್ರೂ ಅಷ್ಟೇ ಇಲ್ಲಿ ಸ್ಟಾಪ್ ಕೊಟ್ಟು ಫೋಟೋಶೂಟ್ ಎಲ್ಲ ಮಾಡ್ಕೊಂಡು ಹೋಗಿದ್ವಿ. ಚೆನ್ನಾಗಿತ್ತು ಮಾತ್ರ. ಎಲ್ಲಿ ನೋಡಿದ್ರು ಬರೀ ಗೌರಿ ಗಣೇಶಂದು ಮೆರವಣಿಗೆನೇ ಇತ್ತು. ನೋಡಿ, ಇಲ್ಲೊಂದು ಗಣೇಶನ ಮೆರವಣಿಗೆ ಆಗ್ತಿದೆ. ಹಾಗೆ ದೊಡ್ಡವರೇ ಯಾರೂ ದುಡ್ಡು ಕೇಳಲ್ಲ, ಈ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರ್ಕೊಂಡು ಗಣೇಶನ ಕೂರ್ಸೋರು ಮಾತ್ರ ಎಲ್ಲಿ ಕಾರ್ ಹೋಗೋದು ನೋಡ್ತಾರೋ ಅಲ್ಲಿ ಕೈ ಅಡ್ಡ ಹಾಕ್ಬಿಟ್ಟು ದುಡ್ಡು ಇಸ್ಕೊಬಿಡ್ತಾರೆ. ನಾವು ಏನಿಲ್ಲ ಅಂದರೂ ಒಂದು 2-3 ಕಡೆ ನಿಲ್ಲಿಸಿದ್ರು, ಅಲ್ಲೂ ಎಲ್ಲ 50 ರೂಪಾಯಿ ಹಂಗೆಲ್ಲ ಇಸ್ಕೊಂಡ್ರು. ಇಲ್ಲಿ ನೋಡಿ 2 ರೋಡ್ ಇದೆ. ಅಲ್ಲಿ ಲೆಫ್ಟ್ಗೆ ಹೋದರೆ ನಮ್ಮೂರ ಕಡೆಗೆ ಹೋಗುತ್ತೆ, ರೈಟ್ಗೆ ಹೋದರೆ ಇದು ಕಿರಣ ಅವ್ರ ಊರ ಕಡೆಗೆ ಹೋಗುತ್ತೆ. ನಾವು ಇವಾಗಷ್ಟೇ ಕಿರಣ ಅವ್ರ ಊರ ಕಡೆಗೆ ಹೋಗ್ತಿದ್ದೀವಿ. ಇಲ್ಲಿಂದ ಏನು 4 ಕಿಲೋಮೀಟರ್ಸ್ ಇದೆ ಅಷ್ಟೇ ಅವ್ರ ಊರಿಗೆ. ಈ ಕಡೆಗೆ ಬರ್ತಾ ಕಂಪ್ಲೀಟ್ ವೆದರ್ ಚೇಂಜ್ ಆಗಿಬಿಡುತ್ತೆ. ಸಿಕ್ಕಾಪಟ್ಟೆ ಮಳೆ ಚಳಿ ಎಲ್ಲ ಇತ್ತು. ನಾನು ಮಾತ್ರ ನಕ್ಷಂಗೆ 4-5 ಸ್ವೆಟರು ಟೋಪಿ ಎಲ್ಲನೂ ತೊಗೊಬಂದ್ಬಿಟ್ಟಿದೆ. ಯಾಕಂದರೆ ಒಂದು ಸ್ವಲ್ಪ ಕೋಲ್ಡ್ ಜಾಸ್ತಿ ಆದ್ರೂ ಶೀತ ಆಗಿಬಿಡುತ್ತೆ ಅಂತ. ವೆದರ್ ಚೇಂಜ್ ಆದ್ರೂ ಹುಷಾರು ತಪ್ಪಿಬಿಡ್ತಾರೆ ಮಕ್ಕಳು, ಅದೇ ಕಷ್ಟ.
ಫೈನಲಿ ನಾವು ಮನೆಗೆ ಬಂದ್ವಿ. ಬಂದ ತಕ್ಷಣ ನಿಧಿ ಬಾಗಿಲಿಂದ ಹೊತ್ಕೊಂಡು ಸರ್ಪ್ರೈಸ್ ಅಂತ ಕೂಗ್ತಾ ಇದ್ಲು. ನನಗಂತೂ ಸಿಕ್ಕಾಬಟ್ಟೆ ಹೊಟ್ಟೆ ಹಶ್ವಾಗೈತೆ, ಫಸ್ಟು ಊಟ ಕೊಡವ ಸಾಕು ಅಂತ ನಾನು ಹೋಗ್ತಾ ಇದ್ದೆ ಒಳಗಡೆ. ನಕ್ಷನ ನಿಧಿ ಕೈಲಿ ಕೊಟ್ಬಿಟ್ಟು ಹಾಗೆ ನಾನು ಒಳಗಡೆ ಹೋದೆ. ಕಿರಣ ಹೋಗ್ಬಿಟ್ಟು ಚೇರ್ ಮೇಲೆ ಸೆಟ್ಲಾಗ್ಬಿಟ್ಟಿದ್ರು. ಲೀಲಮ್ಮನ್ನ ಮಾತಾಡಿಸ್ಬಿಟ್ಟು ಫಸ್ಟ್ ಹೋಗಿದ್ದೆ ನಾನು ಅಡುಗೆ ಮನೆ ಕಡೆಗೆ. ಹೊಟ್ಟೆ ಹಸಿತಿತ್ತು ಅಂತ ಹೇಳಿದ್ನಲ್ಲ, ಬೇಗ ಊಟ ಮಾಡೋಣ ಅಂತ. ನಮ್ಮ ಕಡೆ ಎಲ್ಲ ಕೆಸಿನ ಸೊಪ್ಪಿನ ಸಾರು, ಕಿಚಡಿ, ಕೋಸಂಬರಿ, ಒಬ್ಬಟ್ಟು, ಪಾಯಸ ಮಾಡ್ತಾರೆ. ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ಲು, ಹಾಗೆ ಒಬ್ಬಟ್ಟನ್ನು ಬೇಯಿಸ್ತಾ ಇದ್ಲು. ನಾನು ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿದೆ. ನೋಡಿ ಹೆಂಗೆ ತಿಂತಿದ್ದಾಳೆ ಕಳ್ಳಿ ಥರ.
No comments, no comments.
ಹೋಳಿಗೆ ಮತ್ತು ಪಾಯಸನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ಲು. ನನಗಂತೂ ಸಖತ್ ಇಷ್ಟ ಆಯಿತು.
One day later.
ಇದು ಗಣೇಶ ಹಬ್ಬದ ದಿನದ ವ್ಲಾಗು. ಸ್ವಲ್ಪ ಬೇಗ ಎಲ್ಲ ಎದ್ದು ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಎಲ್ಲ ಬಿಡಿಸಿದ್ದೆ ನಾನೇ. ಪೂಜೆನೂ ಎಲ್ಲ ರೆಡಿ ಮಾಡಿದ್ದೆ. ಇಲ್ಲಿ ಗಣೇಶಂದು ಮೆರವಣಿಗೆ ಬರುತ್ತೆ, ಅದಕ್ಕೋಸ್ಕರ ದೇವರಿಗೆ ಆರತಿ ಮಾಡೋದಕ್ಕೆ ಅಂತ ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿಯಾಗಿದ್ಲು. ಮತ್ತು ನಮ್ಮ ಕಿರಣ್ ಅವರು ಅಷ್ಟೇ ಹಣ್ಕಾಯಿ ಎಲ್ಲ ಮಾಡಿಸ್ಬೇಕು ಅಂತ ಹೇಳಿ ರೆಡಿಯಾಗಿ ನಿಂತಿದ್ರು. ನೋಡಿ ಅಲ್ಲಿ ಗಣೇಶ ಬರ್ತಿದೆ ಟ್ರ್ಯಾಕ್ಟ್ರಲ್ಲಿ. ನನ್ನನ್ನು ಹಣ್ಕಾಯಿ ಮಾಡಿಸು ಅಂತ ಹೇಳಿದ್ರು. ನಾನು ವೀಡಿಯೋ ಮಾಡ್ಕೋತೀನಿ, ನೀವೇ ಮಾಡಿಸಿ ಅಂತ ಹೇಳಿ ಅವ್ರ ಕೈಯಲ್ಲೇ ಕೊಟ್ಟಿದ್ದೆ. ಅವರೇ ಹಣ್ಕಾಯಿ ಎಲ್ಲ ಇಟ್ಕೊಂಡು ರೆಡಿಯಾಗಿ ನಿಂತಿದ್ರು. ಗಣೇಶನೂ ಬಂತು. ನಾನು ರೋಡಿಗೂ ಅಷ್ಟೇ ರಂಗೋಲಿ ಎಲ್ಲ ಬಿಡಿಸಿ ರೆಡಿ ಮಾಡಿದ್ದೆ. ನೋಡಿ ಇದು ನಮ್ಮ ಕಿರಣ್ ಅವರು ಊರಿನ ಗಣೇಶ. ಅಲ್ಲೇ ಹಣ್ಕಾಯಿ ಮಾಡಿಸ್ತಿದ್ದಾರೆ. ನಿಧಿ ಹೋಗ್ಬಿಟ್ಟು ಆರತಿ ಮಾಡ್ತಿದ್ದಾಳೆ ದೇವರಿಗೆ. ಈ ಗಣೇಶ ಹಬ್ಬಕ್ಕೆ ನಾರ್ಮಲ್ ಕಡುಬು, ಕಾಯಿ ಚಟ್ನಿ, ಮೋದಕ ಎಲ್ಲ ಮಾಡ್ತಾರೆ. ಆದರೆ ನಾವು ಕಡುಬೇನು ಮಾಡಿದ್ದಿಲ್ಲ. ಪಲಾವು, ಮೊಸರು ಗೊಜ್ಜು, ಕೋಸಂಬರಿ, ಸಿಹಿ ಕಡುಬು ಮಾಡಿದ್ವಿ ಅರ್ಶಿಣದ ಎಲೆಯಲ್ಲಿ. ಹಾಗೆ ಉದ್ನೋಡೆನೂ ಮಾಡಿದ್ವಿ. ಇದ್ರದ್ದು ಯಾವುದನ್ನೂ ವೀಡಿಯೋ ಮಾಡೋಕ್ಕಾಗಿತ್ತಿಲ್ಲ, ಸ್ವಲ್ಪ ಬ್ಯುಸಿ ಇದ್ರದ್ರಿಂದ ಬೇಗ ಬೇಗ ಮಾಡಿಬಿಟ್ವಿ. ನೋಡಿ ಹಣ್ಕಾಯಿ ಎಲ್ಲ ಮಾಡಿಸಿದ್ದಾಯಿತು. ಅಮ್ಮ ನೋಡಿ ಕಿರಣ ತಂದಿದ್ದ ಸ್ಯಾರಿನೇ ಉಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅವರಿಗಂತೂ. ಮಗಳಿಗೂ ಅಷ್ಟೇ ಬೇಗ ಸ್ನಾನ ಎಲ್ಲ ಮಾಡಿ ರೆಡಿ ಮಾಡಿಸ್ದೆ. ಆದರೆ ಅವಳು ದೇವ್ರು ಬರೋ ಅಷ್ಟೊತ್ತಿಗೆ ಮಲ್ಕೊಬಿಟ್ಲು, ಅದಕ್ಕೆ ಮಲ್ಗಲಿ ಅಂತ ಸುಮ್ಮನೆ ಆದ್ವಿ. ಈ ಫ್ರೇಮಲ್ಲಿ ಒಂದ್ರಲ್ಲಿ ಅಣ್ಣ ತಮ್ಮ ಇದ್ದಾರೆ ನೋಡಿ. ಇದು ನಮ್ಮ ಕಿರಣನ್ ಚಿಕ್ಕದ್ರ ಫೋಟೋ. ಇದು ನಾನು ಮಾಡಿರೋ ಸಿಂಪಲ್ ಪೂಜೆ. ಇದಾಗಿತ್ತು ಗಣೇಶ ಹಬ್ಬದ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.